ಹರಿ ನಿನ್ನ ಚರಣದಲ್ಲಿ ಧೂಳಾಗಿಸೋ ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ. ಹರಿ ನಿನ್ನ ಚರಣದಲ್ಲಿ ಧೂಳಾಗಿಸೋ ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ. ಹರಿ ನಿನ್ನ ನಾಮದ ಅಕ್ಷರವಾಗಿಸೋ, ಹರಿ ನಿನ್ನ ಸೇವೆಗೆ ಸಜ್ಜಾಗಿಸೋ, ಹರಿ ನಿನ್ನ ಸೇವೆಗೆ ಸಜ್ಜಾಗಿಸೋ. ಹರಿ ನಿನ್ನ ಚರಣದಲ್ಲಿ ಧೂಳಾಗಿಸೋ ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ, ನಾಲಿಗೆಯಾಗಿಸೋ, ನಾಲಿಗೆಯಾಗಿಸೋ. ಹರಿ ನಿನ್ನ ಸ್ಮರಿಸುವ ದುಂಬಿಯಂತಾಗಿಸೋ, ಹರಿ ನಿನ್ನ ಸುತ್ತ ದೀಪಧುಳುವಾಗಿಸೋ. ಹರಿ ನಿನ್ನ ಸ್ಮರಿಸುವ ದುಂಬಿಯಂತಾಗಿಸೋ, ಹರಿ ನಿನ್ನ ಸುತ್ತ ದೀಪಧುಳುವಾಗಿಸೋ. ಹರಿ ನಿನ್ನ ಭಜಿಸೋ ಭಕ್ತರೊಳಗಿರಿಸೋ, ಹರಿ ನಿನ್ನ ನಾಮ ಸುಧೆಯಲಿ ತೇಲಿಸೋ, ಹರಿ ನಿನ್ನ ನಾಮ ಸುಧೆಯಲಿ ತೇಲಿಸೋ, ಹರಿ ನಿನ್ನ ನಾಮ ಸುಧೆಯಲಿ ತೇಲಿಸೋ. ಹರಿ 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 ನಿನ್ನ ಚರಣದಲ್ಲಿ ಧೂಳಾಗಿಸೋ ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ. ಹರಿಭಕ್ತಿ ಕಡಲಲಿ ಮೀನಾಗಿಸೋ ಎನ್ನ ಹರಿಭಕ್ತಿ ಕಡಲಲಿ ಮೀನಾಗಿಸೋ ಎನ್ನ ಹರಿಯನ್ನುತ ಕುಣಿವ ನವಿಲಾಗಿಸೋ, ಹರಿಯನ್ನುತ ಕುಣಿವ ನವಿಲಾಗಿಸೋ. ಹರಿಯ ನೆನಪಿಸುವ ಹರಿದ್ವರ್ಣದಲ್ಲಿ ಸೇರಿಸೋ, ಹರಿಯ ನೆನಪಿಸುವ ಹರಿದ್ವರ್ಣದಲ್ಲಿ ಸೇರಿಸೋ, ಹರಿಯ ನಿನ್ನರ್ಚಿಸೋ ಹೂದಳವಾಗಿಸೋ, ಹರಿಯ ನಿನ್ನರ್ಚಿಸೋ ಹೂದಳವಾಗಿಸೋ, ಹೂದಳವಾಗಿಸೋ. ಹರಿ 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 ನಿನ್ನ ಚರಣದಲ್ಲಿ ಧೂಳಾಗಿಸೋ ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ, ನಾಲಿಗೆಯಾಗಿಸೋ, ನಾಲಿಗೆಯಾಗಿಸೋ. ಹರಿಪಾದ ತೊಳೆವ ನೀರಿನ ಹನಿಯಾಗಿಸೋ, ಹರಿಪಾದ ತೊಳೆವ ನೀರಿನ ಹನಿಯಾಗಿಸೋ, ಹರಿಯ ಆರಾಧನೆ ಸತತ ಮಾಡಿಸೋ, ಹರಿಯ ಆರಾಧನೆ ಸತತ ಮಾಡಿಸೋ, ಹರಿ ನಿನ್ನ ಚಿತ್ತಕ್ಕೆ ಬಂದಂತೆ ಆಡಿಸೋ, ಹರಿ ನಿನ್ನ ಚಿತ್ತಕ್ಕೆ ಬಂದಂತೆ ಆಡಿಸೋ ಹರಿಬಾಲ ಗೋಪಾಲ ವಿಠಲ ರಕ್ಷಿಸೋ ಹರಿಬಾಲ ಗೋಪಾಲ ವಿಠಲ ರಕ್ಷಿಸೋ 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 ರಕ್ಷಿಸೋ. ಹರಿ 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 ನಿನ್ನ ಚರಣದಲ್ಲಿ ಧೂಳಾಗಿಸು ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ ಹರಿ ನಿನ್ನ ಚರಣದಲ್ಲಿ ಧೂಳಾಗಿಸೋ ಎನ್ನ ಹರಿ ನಿನ್ನ ಸ್ತುತಿಸೋ ನಾಲಿಗೆಯಾಗಿಸೋ ಹರಿ ನಿನ್ನ ನಾಮದ ಅಕ್ಷರವಾಗಿಸೋ ಹರಿ ನಿನ್ನ ಸೇವೆಗೆ ಸಜ್ಜಾಗಿಸೋ ಹರಿ ನಿನ್ನ ಸೇವೆಗೆ ಸಜ್ಜಾಗಿಸೋ ಸಜ್ಜಾಗಿಸೋ ಹರಿಯ ಸಜ್ಜಾಗಿಸೋ ಹರಿಯ ಸಜ್ಜಾಗಿಸೋ ಹರಿಯ ಸಜ್ಜಾಗಿಸೋ. ಧನ್ಯವಾದಗಳು.